ಗೋಲ್ಸ್ನ ಸೆಟ್ ಮಾಡಿದ್ರೆ ಸಾಲದು, ಅದನ್ನು ಪ್ರಯಾರಿಟೈಸ್ ಕೂಡ ಮಾಡ್ಕೊಳ್ಬೇಕು. ಪ್ರಯಾರಿಟೈಸ್ ಮಾಡಿ ಅದರಂತೆ ನಡ್ಕೊಂಡು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕು, ಇಲ್ಲ ಎಕ್ಸ್ಪ್ರೆಸ್ ಮಾಡುವಂಥ ಒಂದು ಹಂತಕ್ಕೆ ತಲುಪಬೇಕು. ಇದಕ್ಕೂ ಕೂಡ ಮೆಡಿಟೇಷನ್ ಸಾಕಷ್ಟು ಸಹಾಯ ಮಾಡುತ್ತೆ. ವಿಜುವಲೈಸೇಷನ್ ಪ್ರಾಸೆಸ್ ಅನ್ನೋದು ಅಷ್ಟೊಂದು ಉತ್ತಮವಾದಂಥ ಒಂದು ಮಾಧ್ಯಮ. ಬನ್ನಿ, ಈ ಕುರಿತಾಗಿ ಡಾಕ್ಟರ್ ಭರತ್ ಚಂದ್ರ ಅವರು ಯಾವೆಲ್ಲ ಒಂದು ಸರಳ ಟಿಪ್ಸ್ಗಳನ್ನು ಕೊಡ್ತಾರೆ ನೋಡಿ ಬರೋಣ.
ಮತ್ತೆ ಇನ್ನೂ ಒಂದು ತಪ್ಪು ಕಲ್ಪನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಹಳ ಜನ ತಿಳ್ಕೊಳ್ಳೋದೇನು ಅಂತಂದರೆ, Goal Setting ಅನ್ನುವಂಥದ್ದು ಶಾಲೆಯ ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ, ನಮಗಲ್ಲ. ನೀವು ಜೀವನದ ಯಾವುದೇ ಒಂದು ಹಂತದಲ್ಲಿದ್ದರೂ ಕೂಡ Goal Setting ಇದೆ. ಉದಾಹರಣೆಗೆ, ನಾನು ಪೂನಾದಲ್ಲಿ ಒಂದು ಕಾರ್ಯಾಗಾರ ನಡೆಸ್ತಾ ಇದ್ದೆ. ಒಬ್ಬಳು ಮಹಿಳೆ ಇದ್ಲು, ವಯಸ್ಸು ಅರವತ್ತಿರ್ಬೋದು, ಅವಳು ಕೂಡ ಜಾಯಿನ್ ಆಗಿದ್ಲು, ಕೆನಡಾದವಳು.
ಹ್ಮ್
ಅದಾದ ಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ನನ್ನ ಹತ್ರ ಬಂದ್ಲು. ನಾನು ಮಳೆ ಬರ್ತಾ ಇತ್ತು ಅಂತ ಒಳಗಡೆ ಬಂದೆ, ನಿಮ್ಮನ್ನು ನೋಡಿ ಸೇರಿಕೊಂಡೆ. ಅದು ಎರಡು ತಿಂಗಳ ಕಾರ್ಯಾಗಾರ. ಈಗ ನನಗೆ ಜೀವನದಲ್ಲಿ ಗುರಿ ಬಂದಿದೆ. ನಾನು ಇರೋದು ಟೊರೆಂಟೊ ನಗರದಲ್ಲಿ, ನನಗೀಗ ಅರವತ್ತೈದು ಅರವತ್ತು ವಯಸ್ಸಾಗಿದೆ. ನಾನು ಸಾಯುವವರೆಗೂ ಕೂಡ ಟೊರೆಂಟೊ ನಗರದಲ್ಲಿ ಹೊಸದಾಗಿ ಬಂದಂತಹ ನಿರ್ಗತಿಕರಿಗೆ ಮತ್ತು ಹೊಸದಾಗಿ ಬಂದಂತಹ ಬೇರೆ ದೇಶದವರಿಗೆ ಸಹಾಯವನ್ನು ಮಾಡ್ತೇನೆ ಅಂಥೇಳಿ ಮುಂದೆ ಹದಿನೈದು ವರ್ಷ ಪ್ರತಿ ವರ್ಷ ನನಗೆ ಒಂದು ಇಮೇಲ್ ಕಳಿಸ್ತಾ ಇದ್ಲು, ಸ್ಟಿಲ್ ಆನ್ my job ಅಂತ. ಬಹಳ ಜನ ತಿಳ್ಕೋತಾರೆ ನನಗೆ ಐವತ್ತು ವರ್ಷ ಆಗಿದೆ, ಇನ್ನು ಮುಂದೆ ಗೋಲಿಲ್ಲ. ತಪ್ಪು. ನಮ್ಮ ನನ್ನ ನನ್ನ ಜೀವನದಲ್ಲಿ ಪ್ರತಿ ವಾರ ವಾರ ನಾನು ಹೊಸ ಹೊಸ ಗೋಲುಗಳನ್ನು ಬರ್ಕೊಂಡು ಹೋಗ್ತಾನೆ ಇದ್ದೀನಿ, ಇನ್ನು ಮುಂದೆ ಮಾಡಬೇಕಾಗಿರುವಂಥದ್ದು ಅಂತ. ಗೋಲ್ ಸೆಟ್ಟಿಂಗಿಗೆ ವಯಸ್ಸು ಇಲ್ಲ.
ವಯೋಮಿತಿ ಇಲ್ಲ.
ಉದಾಹರಣೆಗೆ ನಾಳೆಯೇ ನನ್ನ ಕೊನೆಯ ದಿನ ಅಂತಂದರೆ ಇವತ್ತು ಕೂಡ ನಾನೊಂದು ಸಣ್ಣ Goal Setting ಮಾಡ್ಕೋಬೋದು. ಏನು ಅಂತಂದರೆ, ನಾನು ಭಗವದ್ಗೀತೆಯನ್ನು ಇನ್ನೊಮ್ಮೆ ಓದ್ತೇನೆ. ಅದರಿಂದಾಗಿ ಗೋಲ್ ಸೆಟ್ಟಿಂಗಿನ ಬಗೆಗೆ ಜನರಲ್ಲಿ ಬೇಕಾದಷ್ಟು ತಪ್ಪು ಕಲ್ಪನೆಗಳಿದ್ದಾವೆ. ಅದನ್ನು ಸರಿಪಡಿಸಿದ್ರೆ ನಾವು ಜೀವನದಲ್ಲಿ ಮುಂದೆ ಹೋಗೋದು ಖಚಿತ.
ಇದಕ್ಕೆ ನಮ್ಮ ಪ್ರಯಾರಿಟೀಸ್ ಎಷ್ಟು ಮುಖ್ಯ ಆಗುತ್ತೆ? ಒಂದು ಗೋಲ್ ಅಂತ ಇದ್ದಾಗ ನಾವು ಎಷ್ಟೊಂದು ನಡೀತಾ ಇರುತ್ತೆ ನಮ್ಮ ಜೀವನದಲ್ಲಿ, ಎಲ್ಲವನ್ನೂ ಸರಿಪಡಿಸ್ಲಿಕ್ಕೆ to put it in jigsaw puzzle ಇದ್ದಾಗ ಎವ್ರಿ ಬ್ಲಾಕ್ನ ಅದ್ರ ಜಾಗಕ್ಕೆ ಇಡಬೇಕು ಅಂದ್ರೆ ಪ್ರಯಾರಿಟೈಸ್ ಮಾಡ್ಕೊಳ್ಳೋದು ಹೇಗೆ? ನೀವು ಹೇಳಿದಂಥ ಕ್ರಮದಲ್ಲೇ ಪ್ರಯಾರಿಟೈಸ್ ಆಗ್ಬೇಕಾ?
ಇಲ್ಲ, ಕರೆಕ್ಟಾಗಿ ಹೇಳಿದ್ರಿ ನೀವು. ನಾನು ಅಟ್ ಎ ಗಿವನ್ ಟೈಮ್ ಆರು ಮುಖ್ಯವಾದ ಗುರಿಗಳನ್ನು ಚೇಸ್ ಮಾಡ್ತಾ ಹೋಗ್ಬೋದು. ನಾವು ಅದು ಕೇಳೋದು ಕರೆಂಟ್ ಮೇಜರ್ Life Goals.
ಹ್ಮ್
ಈ ಆರು ಗೋಲುಗಳಲ್ಲಿ ಸಬ್ ಗೋಲುಗಳು ಮಾಡ್ಕೋಬೋದು.
ಉದಾಹರಣೆಗೆ ನನಗೆ ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿನಲ್ಲಿ ಯಲಹಂಕದಲ್ಲಿ ಮನೆ ಆಗಬೇಕು, ಅರವತ್ತು ಲಕ್ಷ ಬೇಕು. ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಬ್ಯಾಂಕ್ನಲ್ಲಿ ಕನಿಷ್ಠ ಪಕ್ಷ ಹತ್ತು ಲಕ್ಷ ಆದ್ರೂ ಇರಬೇಕು. ಅದು ಈ ವರ್ಷದ ಗೋಲಾಯಿತು. ಮತ್ತು ಗೋಲುಗಳನ್ನು ನೋಡಿದಾಗ ನಿಮಗೆ ಯಾವುದನ್ನು ಮೊದಲು ಮಾಡಬೇಕು ಅದನ್ನು ಎ ಪ್ರಯಾರಿಟಿ ಗೋಲ್ ಅಂತ ಕರಿಬೇಕು.
ಓಕೆ.
ನೆಕ್ಸ್ಟ್ ಅದಾದ ಮೇಲೆ ಮಾಡಬೇಕಾದ್ದು ಅಥವಾ ಮಾಡದೇ ಇದ್ರೂ ಆಗುತ್ತೆ ಅನ್ನುವಂಥದ್ದು ಬಿ, can wait ಅನ್ನುವಂಥದ್ದು ಸಿ ಗೋಲ್. ಉದಾಹರಣೆ ಕೊಡ್ತೇನೆ, ನನ್ನ ಜೀವನದಲ್ಲಿ ಮಾಡಬೇಕಾಗಿದ್ದು ಕೆಲಸಗಳು ಬೇಕಾದಷ್ಟಿದ್ದಾವೆ. ಉದಾಹರಣೆಗೆ ನಾನು ಇನ್ನೂ ಹೊಸ ಹೊಸ ಕೋರ್ಸುಗಳನ್ನು ದಿನಾ ದಿನ ಡಿಸೈನ್ ಮಾಡ್ತಾ ಇದ್ದೇನೆ. ಅದು ನನ್ನ A priority goal.
Hmm
B priority goal ಏನು ಅಂತಂದರೆ, ನಾನು ಒಂದು ಮೂರು ಬೆಡ್ರೂಮ್ ಮನೆಯಲ್ಲಿದ್ದೇನೆ, ಆ ಮನೆಯ ರಿನೋವೇಷನ್ ಆಗಬೇಕು, ಅದು ಬಿ ಪ್ರಯಾರಿಟಿ ಗೋಲ್. ಮಾಡದಿದ್ರೂ ನಡೀತದೆ, ಮಾಡಿದರೂ ಆಗುತ್ತೆ ಸಮಯ ಸಿಕ್ಕಿದ್ರೆ.
ಹ್ಮ್
ಸಿ ಪ್ರಯಾರಿಟಿ ಗೋಲಿಗೆ ನಾವು ಹೇಳ್ತೇವೆ can wait goals. A priority ಗೋಲುಗಳಿಗೆ must do, B priority ಗೋಲುಗಳಿಗೆ desirable to do, C priority goal can wait goal.
can wait. Hmm
ಉದಾಹರಣೆ ಕೊಡ್ತೇನೆ, ಬಹಳ ಜನ ನನಗೆ ಹೇಳ್ತಾರೆ, ಡಾಕ್ಟರ್ ಭರತ್ಚಂದ್ರ ದಿನಾ ನೀವು ಗಾಲ್ಫ್ ಆಡಬೇಕು. ಹೌದು, ಗಾಲ್ಫ್ ಆಡೋದು ಆರೋಗ್ಯಕ್ಕೆ ಉತ್ತಮ. ಆದರೆ ನಾನು ಆಗಲೇ ಬೆಳಿಗ್ಗೆ ದಿನ ವಾಕಿಂಗ್ ಹೋಗ್ತೇನೆ, ಎಕ್ಸಸೈಸಿನ ಕೊರತೆ ಇಲ್ಲ. ಗಾಲ್ಫ್ ಆಡೋದನ್ನು ನಾನು ಇನ್ನೂ ಒಂದು ಎರಡು ಮೂರು ವರ್ಷನಾದರೂ ಮುಂದೂಡ್ಬೋದು, it can wait. ಹೀಗೆ ಪ್ರತಿಯೊಬ್ಬರೂ ಗೋಲುಗಳನ್ನು ಬರೆದ ಮೇಲೆ ಎ ಬಿ ಸಿ ಪ್ರಯಾರಿಟಿ ಕೊಡಬೇಕು.
ಹ್ಮ್ ಹ್ಮ್ ಸೊ ಪ್ರಯಾರಿಟೈಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಫ್ಲೆಕ್ಸಿಬಿಲಿಟಿ ಸಿಗುತ್ತೆ. ಯಾವುದು ಎಷ್ಟು, ಯಾವುದು ಅಕ್ಯೂಟಲ್ಲಿದೆ, ಯಾವುದು ನಿಧಾನವಾಗಿ ಗತಿಯಲ್ಲಿ ಮಾಡಬಹುದು, ಆ ತೀವ್ರತೆಯನ್ನು ನಾವೇ ಗೇಜ್ ಮಾಡಲಿಕ್ಕೆ ನಮಗೂ ಹೆಲ್ಪ್ ಆಗುತ್ತೆ. So mind also compartmentalises priorities accordingly ಅಂತ ನೀವು ಹೇಳ್ತಿದ್ರ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ nemmadiya maathu ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾ ಹಾಜರಾಗ್ತೀನಿ. ಅಲ್ಲಿವರೆಗೂ ವಂದನೆಗಳು.